Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಹದಿನಾಲ್ಕನೇ ತಾರೀಕು ನಮಗೆ ಹೋಳಿ ಹುಣ್ಣಿಮೆಯ ಜೊತೆ ಚಂದ್ರಗ್ರಹಣ ಬಂದಿದೆ. ಚಂದ್ರಗ್ರಹಣ ನಮಗೆ ಬೆಳಗ್ಗೆ ಇರೋದ್ರಿಂದ ನಮಗೆ ಅದರಿಂದ ಏನು ಒಂದು ಎಫೆಕ್ಟ್ ಆಗೋದಿಲ್ಲ. ಆದರೆ ಚಂದ್ರಗ್ರಹಣದ ಒಂದು ಪ್ರಭಾವ, ಆ ಒಂದು ಶಕ್ತಿ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ನಾವು ಎರಡೆರಡು ಬಂದಿರೋದ್ರಿಂದ, ಅದು ಫ್ರೈಡೇ ಬೇರೆ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಈ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಿಂಬೆಹಣ್ಣಿನ ಪರಿಹಾರ ತುಂಬ ಕೈ ಹಿಡಿಯುತ್ತೆ. ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ನಿಮ್ಮ ವ್ಯಾಪಾರದ ಸ್ಥಳಗಳಿಗೆ, ಮನೆಗೆ ಹಾಗೂ ಮನುಷ್ಯನಿಗೆ ಎಲ್ಲ ರೀತಿಯಲ್ಲೂ ಕೂಡ ಇದನ್ನು ಪರಿಹಾರದ ಮುಖಾಂತರ ಮಾಡಿಕೊಂಡಾಗ ರಿಸಲ್ಟು ಬೇಗ ಸಿಗುತ್ತೆ, ನೆಮ್ಮದಿಯ ಜೀವನ ಅನ್ನೋದು ಸಿಗುತ್ತೆ. ಯಾರಿಗೆ ಒಂದು ದೃಷ್ಟಿ ಆಗಿರಬಹುದು ಅಥವಾ ಹಣಕಾಸಿನ ಸಮಸ್ಯೆ ಆಗಿರಬಹುದು, ಕಠಿಣವಾದ ಸಮಸ್ಯೆಗಳನ್ನು ಯಾರು ಎದುರಿಸ್ತಾ ಇರ್ತಾರೆ ನೋಡಿ, ಅವರು ಈ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಳ್ಳಿ. ಮನೆಯಲ್ಲಿ ಕೂಡ ಈ ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡಾಗ, ಯಾಕಂದರೆ ಆ ವಾತಾವರಣ ಅನ್ನೋದೇ ಆ ಥರ ಇರುತ್ತೆ. ಶುಕ್ರವಾರದ ದಿನ ಮಹಾಲಕ್ಷ್ಮಿಯ ವಾರ ಆಗಿರೋದ್ರಿಂದ ನಾವು ಸ್ನಾನ ಮಾಡುವ ನೀರಿಗೂ ಕೂಡ ಸ್ವಲ್ಪ ಕರ್ಪೂರದ ಎಣ್ಣೆ ಬರುತ್ತೆ. ಅದನ್ನು ನೀವು ತೆಗೆದು ಇಟ್ಕೊಂಡಿದ್ರೆ ಅದು ಸ್ನಾನಕ್ಕೆ ಸ್ವಲ್ಪ ಹಾಕೋದು ಕೂಡ ಆರೋಗ್ಯ ದೃಷ್ಟಿಯಿಂದ ಹಾಗೂ ನಮಗೆ ಏನೇ ಒಂದು ಕೆಟ್ಟ ಪ್ರಭಾವಗಳು ನಮ್ಮ ಮೇಲೆ ಬೀರೋದಕ್ಕೆ ಅದು ಒಂಥರ ಅಸ್ತ್ರ ಅಂತಲೇ ಹೇಳ್ಬಹುದು. ಅಂದರೆ ಯಾವುದು ನಮ್ಮ ಹತ್ರ ಬರೋದಿಲ್ಲ. ಈ ಥರ ನೀವು ತಗೊಂಡು ಎಣ್ಣೆಯನ್ನು ಅದರಲ್ಲಿ ಮಿಕ್ಸ್ ಮಾಡಬಹುದು. ಅಥವಾ ಇಲ್ಲ ಕರ್ಪೂರದ ಎಣ್ಣೆ ಅಂದರೆ ನಾನು ಈಗಾಗಲೇ ತಿಳಿಸಿದ್ದೆ, ಸ್ವಲ್ಪ ಏಲಕ್ಕಿ ಪುಡಿ ಆಗಿರಬಹುದು ಅಥವಾ ಸಿನಾಮೆನ್ ಪೌಡ್ರ್ ಆಗಿರಬಹುದು, ಅದನ್ನು ಬೆರೆಸ್ಕೊಂಡು ನೀವು ಸ್ನಾನದ ನೀರಿಗೆ ಆ ದಿನ ಸ್ನಾನ ಮಾಡಿ ಇರುವಂಥ ಕೆಟ್ಟ ಶಕ್ತಿಗಳೆಲ್ಲ ದೂರ ಆಗುತ್ತೆ. ಮತ್ತೊಂದು ಪರಿಹಾರ ಮನೆಯಲ್ಲಿ ಶುಚಿ ಮಾಡಿಕೊಂಡಿದ್ದೆ ನಿಂಬೆಹಣ್ಣಿನ ಪರಿಹಾರಗಳು, ಅದು ಇದರಲ್ಲೇ ಒಂದು ಎರಡು ಮೂರು ತಿಳಿಸ್ತೀನಿ. ಅದನ್ನು ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅಥವಾ ಎಲ್ಲನೂ ನಾವು ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ತಪ್ಪದೇ ಮಾಡ್ಕೊಳ್ಬಹುದು. ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಗಾಜಿನ ಲೋಟಗಳಿದ್ದರೆ ನೀವು ಶುದ್ಧವಾದ ನೀರನ್ನು ತಗೊಂಡು ಚೆನ್ನಾಗಿರುವಂಥ ನಿಂಬೆ ಹಣ್ಣುಗಳನ್ನ ತೆಗೆದಿಟ್ಕೊಂಡಿರಿ ಸ್ನೇಹಿತರೆ. ಯಾಕಂದರೆ ನಮಗೆ ಈಗ ಸ್ವಲ್ಪ ಕಡಿಮೆನೂ ಸಿಗುತ್ತೆ ರೇಟಲ್ಲಿ ಹೇಳಿದ್ರು ಕೂಡ. ಹಾಗೆ ನಿಂಬೆಹಣ್ಣಿನ ಪರಿಹಾರ ಅನ್ನೋದು ನಮಗೆ ಬೇಗನೆ ರಿಸಲ್ಟ್ ಕೊಡುತ್ತೆ, ಅದು ತುಂಬ ಪಾಸಿಟಿವ್ ಆಗಿ ಕೊಡುತ್ತೆ. ಅದಕ್ಕೋಸ್ಕರ ಹೌದ ಒಂದನ್ನು ನೀವು ನೀರಲ್ಲಿ ಹಾಕ್ಬಿಟ್ಟು ನಿಮ್ಮ ಮನೆಯಲ್ಲಿ ಮೇಯ್ನ್ ಎಂಟ್ರೆನ್ಸ್ ಎಲ್ಲಿರುತ್ತೋ ಆ ಜಾಗದಲ್ಲಿ ಇಡಿ. ಇದನ್ನು ಸೇಮ್ ಇದೇ ಥರ ನೀವೇನಾದರೂ ವ್ಯಾಪಾರಗಳು ಮಾಡ್ತಾಯಿದ್ರೆ ಆ ಸ್ಥಳಗಳಲ್ಲೂ ಕೂಡ ಇಡೋದ್ರಿಂದ ಕೆಟ್ಟ ದೃಷ್ಟಿ ಅನ್ನೋದು ತಾಗೋದಿಲ್ಲ. ಎಷ್ಟೇ ಕೆಟ್ಟ ಮನುಷ್ಯರು ಬಂದರೂ ಕೂಡ ಅದನ್ನು ಎಳ್ಕೊಂಡು ನಮಗೆ ಪಾಸಿಟಿವ್ ವೈಬ್ಸನ್ನು ತುಂಬಿ ಮನೆಯಲ್ಲೆಲ್ಲ ಹರಡುವ ರೀತಿ ಮಾಡುವಂಥ ಕೆಲಸ ನಿಂಬೆಹಣ್ಣು ಮಾಡುತ್ತೆ. ಈ ಥರ ಒಂದು ಪರಿಹಾರವನ್ನು ನೀವು ಮಾಡಿಕೊಳ್ಳಿ. ಮತ್ತೊಂದು ಪರಿಹಾರನ ಹೇಳ್ತಾ ಇದ್ದೀನಿ. ನಮಗೆ ಸಾಲ ತುಂಬ ಇದೆ, ಮನೆಯಲ್ಲೂ ಹೇಳ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಸಮಸ್ಯೆಗಳನ್ನು ಎದುರಿಸೋದಕ್ಕೂ ಆಗ್ತಾಯಿಲ್ಲ, ಒಳಗೊಳಗೇನೆ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಂಥವರು ಚೆನ್ನಾಗಿರುವ ಒಂದು ನಿಂಬೆಹಣ್ಣನ್ನು ತಗೊಂಡಿದ್ದೆ ನೀವು ದೇವ್ರ ಮನೆಯಲ್ಲಿ ಒಂದು ಫೋಟೋ ಮುಂದೆ, ಅಂದರೆ ದುರ್ಗಾದೇವಿಯ ಫೋಟೋ ಆ ಥರ ನಿಮ್ಮ ಇಷ್ಟದ ದೇವರ ಯಾವುದೂ ಬೇಡ, ದೇವ್ರ ಮನೆಯಲ್ಲಿ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟಿದ್ದೆ ಕೇಳ್ಕೊಳ್ಳಿ, ಈ ಕಷ್ಟಗಳೆಲ್ಲ ತೀರೋಗಬೇಕು, ನಮಗೆ ನಮಗಿರುವ ಸಮಸ್ಯೆಗಳು ಬಗೆಹರಿದ್ರೆ ಸಾಕು ಅಂತಂದ್ಬಿಟ್ಟು ಕೇಳಿಕೊಂಡು ಅದರ ಮೇಲೆ ವಜ್ರಘೋಷಂ ಅಂತ ಮಂತ್ರವನ್ನು ಬರ್ಕೊಳ್ಳಿ. ಬರೆದುಬಿಟ್ಟು ಇದನ್ನು ನಿಮ್ಮ ವಾಲೆಟಲ್ಲಿ, ಗಂಡು ಮಕ್ಕಳಾದರೆ ಜೋಪಲ್ಲಿ ಕೂಡ ಇಟ್ಕೊಳ್ಬಹುದು. ನೋಡಿಕೊಂಡು ನೀವು ಇದನ್ನು ಇಟ್ಕೊಂಡು ಏನು ಸಮಸ್ಯೆ ಇರುತ್ತೋ ಅದು ಬೇಗ ತೀರಲಿ ಅಂತ ಕೇಳಿಕೊಂಡು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ಮತ್ತೊಂದು ಪರಿಹಾರವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ನೀವು ತಗೊಂಡಿದ್ದೆ, ಈ ಗುಂಡು ಸೂಜಿ ಬರುತ್ತಲ್ವ, ಸಣ್ಣದಾಗಿ ಯಾವುದಾದ್ರೂ ಪರವಾಗಿಲ್ಲ, ಸೂಜಿನೋ ಈ ಥರ ಆಣಿ ಥರ ಚಿಕ್ಕದಾಗಿರುವಂಥದ್ದು ಏನೋ ಒಂದು ತಗೊಳ್ಳಿ. ಅದಕ್ಕೆ ನೀವು ಚುಚ್ಚಬೇಕು. ಚುಚ್ಚಿಬಿಟ್ಟಿದೆ ಕುಂಕುಮದ ಬೊಟ್ಟನ್ನು ಎರಡು ಕಡೆ ಇಡಿ ನಿಂಬೆಹಣ್ಣಿಗೆ ಇಟ್ಬಿಟ್ಟು ನಿಮ್ಮ ಮನೆಯೆಲ್ಲ ಒಂದು ರೌಂಡ್ ಹಾಕಬೇಕು. ಈ ನಿಂಬೆಹಣ್ಣನ್ನು ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ಇರುವ ಸಮಸ್ಯೆಗಳನ್ನು ಹೇಳಿ. ಯಾಕಂದರೆ ನಮಗೆ ಗೊತ್ತೋ ಗೊತ್ತಿಲ್ಲದೋ ನಮ್ಮ ಮನೆಯಲ್ಲೂ ಕೂಡ ಆ ಕೆಟ್ಟ ಶಕ್ತಿಗಳು ಅನ್ನೋದಿರುತ್ತೆ, ಮನುಷ್ಯನ ಮೇಲೂ ಕೂಡ ಕೆಟ್ಟ ಪ್ರಭಾವ ಅನ್ನೋದು ಬೀರಿರುತ್ತೆ. ಎಷ್ಟೋ ಜನ ನೀವು ನಂಬುತ್ತೀರೋ ಬಿಡ್ತೀರೋ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನಮ್ಮ ಮನಸ್ಸು ಒಂಥರ ಅಲ್ಲೋಲ ಕಲ್ಲೋಲ ಥರ, ಯಾರು ನೋಡಿದ್ರೂ ಸಿಡಿಮಿಡಿ ಅಂತ ಇರ್ತೀವಿ, ಜಗಳ ಆಗ್ತಾ ಇರುತ್ತೆ. ತುಂಬ ಸಮಾಧಾನವಾಗಿ ಇರಬೇಕು ನಾವು ಈ ದಿನನಾದ್ರೂ. ಯಾಕೋ ನಮಗೆ ಈ ಸಂದರ್ಭಗಳಲ್ಲೇ ಜಗಳ ಜಾಸ್ತಿ ಆಗುತ್ತೆ, ಅಥವಾ ನಾವು ಏನೋ ಒಂದು ಏಟ್ ಮಾಡ್ಕೊಳ್ತೀವಿ, ನಮಗೇನೆ ಆರೋಗ್ಯದ ಮೇಲೆ ಒಂದು ಪ್ರಭಾವ ಬೀರುತ್ತೆ. ಇದನ್ನು ನೀವು ನೋಡಿರಬಹುದು. ನಾವು ಎಷ್ಟೇ ಸಮಾಧಾನವಾಗಿ ಇರಬೇಕು ಅಂತ ಅಂದ್ಕೊಂಡ್ರೂ ಕೂಡ ಮನೆಯಲ್ಲಿ ಈ ಥರ ಆಗ್ತಾ ಇರುತ್ತೆ. ಈ ಥರ ಇರುವಾಗ ಈ ನಿಂಬೆಹಣ್ಣಿನ ಪರಿಹಾರ ಎಷ್ಟು ಚೆನ್ನಾಗಿ ಕೈ ಹಿಡಿಯುತ್ತೆ ಅಂದರೆ ನೀವು ಅದನ್ನು ಊಹೆ ಕೂಡ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಅದಕ್ಕೋಸ್ಕರನೇ ಈ ನಿಂಬೆಹಣ್ಣಿನ ಪರಿಹಾರವನ್ನು ಆ ದಿನ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಈ ಥರ ನಾವು ಚುಚ್ಚಿ ಇಡೋದ್ರಿಂದ ಆ ಕಷ್ಟಗಳನ್ನೆಲ್ಲ, ಆ ನೆಗೆಟಿವ್ನೆಲ್ಲ ಅದು ಎಳ್ಕೊಳ್ಳುತ್ತೆ. ಆ ಬಟ್ಟನ್ನು ಇಟ್ಟಾಗ ಮನೆಯೆಲ್ಲ ನೀವು ಇದನ್ನು ಸುತ್ತ ಬಿಟ್ಟಿದ್ದೆ ಸೀದಾ ಆಚೆ ತಗೊಂಡೋಗ್ಬಿಟ್ಟು ನಿಮ್ಮ ಮನೆಗೂ ಕೂಡ ಕ್ಲಾಕ್ ವೈಸಲ್ಲಿ ದೃಷ್ಟಿ ಥರ ತೆಗೆದುಬಿಟ್ಟು ಇದನ್ನು ಸೀದಾ ಗುಂಡ್ಪಿನ್ ಚುಚ್ಚಿರೋದು ಹಾಗೇ ಇರಲಿ, ತಗೊಂಡೋಗಿದ್ದೆ ಎಲ್ಲಾದರೂ ದೂರ ಸ್ವಲ್ಪ ಗಿಡಗಳು ಇರುತ್ತಲ್ವ, ಯಾರೂ ಓಡಾಡದೆ ಇರುವ ಜಾಗಗಳಲ್ಲಿ ಆ ಪ್ರದೇಶದಲ್ಲಿ ಇದನ್ನು ಹಾಕ್ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಂಡು ನೀವು ಆರಾಮಾಗಿ ನಿಮ್ಮ ಕೆಲಸನ ನೀವು ಮಾಡ್ಕೊಳ್ಬಹುದು. ಇದನ್ನೆಲ್ಲ ಸಂಜೆ ಮಾಡಬೇಕಾಗುತ್ತೆ ಈ ಪರಿಹಾರವನ್ನು. ಇನ್ನು ನಿಂಬೆಹಣ್ಣು ನೀರೆಲ್ಲ ಹಾಕಿ ಇಡೋದು ಅದನ್ನು ನೀವು ಬೆಳಗ್ಗೆ ಬೇಕಾದರೂ ಮಾಡ್ಕೊಳ್ಬಹುದು, ತೊಂದರೆ ಏನೂ ಇಲ್ಲ. ಮನೆಯಲ್ಲಿ ಈ ಪರಿಹಾರವನ್ನು ಮಾತ್ರ ಸಂಜೆ ಮಾಡ್ಕೊಳ್ಳಿ. ಮತ್ತೊಂದು ಮಕ್ಕಳಿಗಾಗಿರಬಹುದು, ಕಾಲೇಜ್ಗೆ ಹೋಗ್ತಾ ಇರುವಂಥ ಮಕ್ಕಳು ಯಾರೇ ಆಗಿರಬಹುದು, ಅವ್ರಿಗೆ ಒಂದು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು, ಅವ್ರ ಮೇಲೆ ಒಂದು ಕೆಟ್ಟ ದೃಷ್ಟಿಗಳು ಬೀಳ್ತಾ ಇದೆ, ನಮ್ಮ ಮನೆಗೂ ಬೀಳ್ತಾ ಇದೆ ಅಂತ ನೀವೇನಾದರೂ ಅಂದ್ಕೊಂಡಿದ್ರು ಕೂಡ ಆ ನಿಂಬೆಹಣ್ಣನ್ನು ತಗೊಂಡು ಆಚೆ ಅವ್ರನ್ನ ನಿಲ್ಲಿಸ್ಬಿಟ್ಟಿದ್ದೆ. ಕ್ಲಾಕ್ ವೈಸು ಆ್ಯಂಟಿ ಕ್ಲಾಕ್ ವೈಸ್ ಅಂತಂದ್ಬಿಟ್ಟು ಮೂರು ಮೂರು ಬಾರಿ ದೃಷ್ಟಿಯನ್ನು ತೆಗೆದುಬಿಟ್ಟು ಅದನ್ನು ಸ್ವಲ್ಪ ದೂರದಲ್ಲಿ ತಗೊಂಡೋಗ್ಬಿಟ್ಟಿದ್ದೆ. ತುಳಿಬೇಕು ಅಂದರೆ ಯಾರಿಗೆ ದೃಷ್ಟಿ ತೆಗೆದಿರ್ತೀವಿ ನೋಡಿ, ಹಿರಿಯರು ಯಾರಾದರೂ ಮಾಡಿದರೆ ಅದನ್ನು ಅವರು ತುಳಿದ್ರು ಏನೂ ಆಗೋದಿಲ್ಲ. ಆದರೆ ದೃಷ್ಟಿ ಯಾರು ತಗೊಂಡಿರ್ತಾರೆ, ಸ್ವಲ್ಪ ದೊಡ್ಡೋರು ಇದ್ದರೆ ಅವ್ರಿಗೆ ಅವರೇ ಏನಾದರೂ ತಗೊಂಡಿದ್ರೆ ಅವರೇ ತುಳಿಬಹುದು. ತುಳಿದುಬಿಟ್ಟು ಅದನ್ನು ದೂರ ಬಿಸಾಡಿಬಿಡಬೇಕು. ಆಗ ಈ ಪರಿಹಾರಗಳನ್ನ ನೀವು ಮಾಡ್ಕೊಳ್ತೀರಲ್ವ, ಇದು ಎಲ್ಲವೂ ಕೂಡ ನಮಗೆ ಒಂದು ಇಪ್ಪತ್ತ್ನಾಲ್ಕು ಗಂಟೆಯಲ್ಲೇ ಎಷ್ಟು ಒಳ್ಳೆ ಪ್ರಭಾವ ತೋರಿಸುತ್ತೆ ಅಂದರೆ ನಿಮಗೆ ತುಂಬ ಖುಷಿ ಕೊಡುವಂಥ ಪರಿಹಾರ ಪರಿಹಾರ ಇದಾಗಿರುತ್ತೆ. ಮಾಡ್ಕೊಂಡು ನೋಡಿ, ಆ ದಿನ ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.